ವಜ್ರಗಳು ಕಾದಂಬರಿ ಸಂಚಿಕೆ 10ಕ್ಕೆ ತಮಗೆಲ್ಲ ಸ್ವಾಗತ ಸ್ನೇಹಿತರೆ. ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪ್ರೋತ್ಸಾಹಿಸಿ. ಇದೀಗ ನಫೀಜಾ ತನ್ನ ಅಭಿಪ್ರಾಯವನ್ನು ಶಫಿಯ ತಂಗಿ ಫಾತಿಮಾ ಜೊತೆ ಹಂಚಿಕೊಳ್ಳುತ್ತಿದ್ದಾಳೆ. ಇದೀಗ ಕತೆ ಮುಂದುವರಿಯುತ್ತಿದೆ. ನಫೀಜಾ ಮಾತನಾಡದೆ ಗೆಳತಿಯ ಕೈ ಹಿಡಿದುಕೊಂಡು ಗಳಗಳನೆ ಅತ್ತಳು. ಇಲ್ಲ ಫಾತಿಮಾ, ನಾನು ನಿಮ್ಮ ಮನೆಗೆ ಬರುವುದು ಅಸಾಧ್ಯವಾದ ಮಾತು. ನನ್ನನ್ನು ಕ್ಷಮಿಸಲು ನಿಮ್ಮಣ್ಣನಿಗೆ ಹೇಳು ಎಂದಳು ನಫೀಜಾ. ಮನಸ್ಸಿನಲ್ಲಿ ಫಾತಿಮಾ, ಉಳ್ಳವರ ಸಹವಾಸ ಎಷ್ಟೆಂದರೂ ಇಷ್ಟೇ, ತನ್ನ ದೊಡ್ಡತನ ಬಿಡಲಾರರು. ತನ್ನಣ್ಣ ಇವರ ಅಂತಸ್ತಿಗೆ ತಕ್ಕವನಲ್ಲವೆಂದು ಇವರು ತೀರ್ಮಾನಿಸಿರಬೇಕು. ತನ್ನಣ್ಣನೊಡನೆ ಸಂಸಾರ ಮಾಡುವ ಅದೃಷ್ಟ ಈಕೆಯ ಹಣೆಯಲ್ಲಿ ಬರೆದಿದ್ದರೆ ತಾನೆ ಎಂದೆಲ್ಲ ಮನದಲ್ಲಿ ಅಂದುಕೊಳ್ಳುತ್ತಿದ್ದಂತೆ ನಫೀಜಾ ಕಣ್ಣೊರೆಸಿಕೊಳ್ಳುತ್ತಾ, ನಿನ್ನಣ್ಣನೊಡನೆ ಸಂಸಾರ ಮಾಡುವಷ್ಟು ಭಾಗ್ಯವಂತೆ ನಾನಲ್ಲ ಫಾತಿಮಾ ಎಂದು ಅತ್ಯಂತ ನೋವಿನಿಂದ ನುಡಿದಳು. ಆಕೆಯ ಹೃದಯಾಂತರಾಳದಿಂದ ವೇದನಾಪೂರಿತವಾಗಿ ಹೊರಬಂದ ಈ ಮಾತುಗಳನ್ನು ಕೇಳಿ ಚಕಿತಳಾದಳು ಫಾತಿಮಾ. ಗೆಳತಿಯ ಮುಖದಲ್ಲಿ ಮೂಡಿದ್ದ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿದಳು. ಫಾತಿಮಾ, ಈಗ ನಾನು ಕೇವಲ
ವರನನ್ನರಿಸುತ್ತಿರುವ ಓರ್ವ ಹೆಣ್ಣಲ್ಲ, ನಾನು ಓರ್ವ ತಾಯಿ ಕೂಡ ಆಗಿದ್ದೇನೆ. ನಾನು ಪತಿಯನ್ನು ಪಡೆಯಬೇಕಾದರೆ ಮಗನನ್ನು ತ್ಯಾಗ ಮಾಡಬೇಕಾಗುತ್ತದಲ್ಲವೇ ಎನ್ನುತ್ತಿದ್ದಂತೆಯೇ ಫಾತಿಮಾ ಆಕೆಯ ಮಾತುಗಳ ನಡುವೆಯೇ ತಡೆದು, ಛೇ ಛೇ, ನನ್ನಣ್ಣ ಹಾಗೆಂದಿಗೂ ಹೇಳಲಾರ. ನಿನ್ನ ಮಗನನ್ನು ಕರೆದುಕೊಂಡೇ ನಮ್ಮ ಮನೆಗೆ ಬಂದರೆ ನನ್ನಣ್ಣನೆಂದೂ ತಡೆಯಲಾರ ಎಂದು ನುಡಿದಳು. ನಫೀಜಾ ಕಹಿಯಾಗಿ ನಕ್ಕಳು. ಈ ಸಮಸ್ಯೆಗಳೆಲ್ಲ ಅಷ್ಟು ಸುಲಭವಾಗಿ ಪರಿಹಾರವಾಗುವಂತಹುದಲ್ಲ ಫಾತಿಮಾ. ಮೊದಲನೆಯದಾಗಿ ನನ್ನ ಪುನರ್ವಿವಾಹವಾಗಬೇಕೆಂದು ತಿಳಿದರೇನೇ ಅವನ ತಂದೆಯ ಮನೆಯವರು ಅವನನ್ನು ಕರೆದೊಯ್ಯಬಹುದು. ಅವನಜ್ಜ ತಮ್ಮ ಮೊಮ್ಮಗನನ್ನು ಪರರ ಮನೆಯಲ್ಲಿ ಬೆಳೆಯಗೊಡಲಾರರು. ಒಂದು ವೇಳೆ ಅವನನ್ನೆತ್ತಿಕೊಂಡು ನಾನು ನಿಮ್ಮ ಮನೆಗೆ ಬಂದೆನೆಂದೇ ಇಟ್ಟುಕೋ, ನನಗೆ ಮುಂದೆಯೂ ಮಕ್ಕಳಾಗಬಹುದು. ಆ ಮಕ್ಕಳು ಅವರ ತಂದೆಯನ್ನು ಅಪ್ಪ ಎಂದು ಕರೆಯುವಾಗ ಆ ಸಂತೋಷದಿಂದ ನನ್ನ ಮಗು ಮುನ್ನ ವಂಚಿತನಾಗುವನಲ್ಲವೇ? ಅವನು ಬಂದು ನನ್ನ ಅಬ್ಬ ಎಲ್ಲಿ ಎಂದು ಕೇಳಿದರೆ ನಾನೇನು ಹೇಳಲಿ? ಮುಂದೆ ಅವನಿಗೆ ತಿಳುವಳಿಕೆ ಮೂಡಿದ ಮೇಲೆ ಅವನು ನನ್ನನ್ನು ದ್ವೇಷಿಸಲೂಬಹುದು ಅಲ್ಲವೇ? ಫಾತಿಮಾ ಗೆಳತಿಯ ಮಾತುಗಳನ್ನು ಕೇಳಿ ಮೂಕಳಾದಳು. ಇವಳು ಈ ವಿಷಯಗಳನ್ನೆಲ್ಲ ಎಷ್ಟೆಂದು ಆಳವಾಗಿ ಚಿಂತಿಸುತ್ತಿದ್ದಾಳೆ ಎಂದು ಆಶ್ಚರ್ಯದಿಂದ ಕಣ್ಣರಳಿಸಿದಳು. ಆದರೂ ಅಷ್ಟು ಬೇಗ ಸೋಲನ್ನೊಪ್ಪಿಕೊಳ್ಳಲು ಆಕೆ ಸಿದ್ಧಳಿರಲಿಲ್ಲ. ಎಲ್ಲ ಸರಿ ನಫೀಜಾ, ಆದರೆ ನಿನ್ನ ಮಗು ಗಂಡು ಹುಡುಗ. ಅವನು ದೊಡ್ಡವನಾದ ಮೇಲೂ ನಿನಗಂಟಿಕೊಂಡಿರುತ್ತಾನೆಂದು ಭರವಸೆ ಏನು? ಒಂದು ವೇಳೆ ಅವನ ತಂದೆಯ ಮನೆಯವರೇ ಅವನನ್ನು ಕರೆದೊಯ್ಯಲಾರರೆಂಬ ಭರವಸೆ ನಿನಗಿದೆಯೇ?
ಆಗ ನಿನಗೆ ಗಂಡನೂ ಇಲ್ಲ, ಮಗನೂ ಇಲ್ಲದೆ ಪರಿತಪಿಸಪಡಬೇಕಾಗಬಹುದೆಂದೇನಾದರೂ ಯೋಚನೆ ಮಾಡಿದ್ದೀಯಾ? ನಫೀಜಳ ಹೃದಯಕ್ಕೆ ಕೊಳ್ಳಿ ಇಡುವ ಪ್ರಯತ್ನ ಮಾಡಿದಳು ಗೆಳತಿ ಫಾತಿಮಾ. ನಫೀಜಳ ಮುಖದಲ್ಲಿ ವ್ಯಂಗ್ಯನಗು ಸುಳಿಯಿತು. ಅಯ್ಯೋ ಫಾತಿಮಾ, ಆ ಜನರಿಗೆ ಈ ಮಗುವಿನ ಮೇಲೆ ಅಂಥ ಮೋಹವಿದೆ ಎಂದುಕೊಂಡೆಯಾ? ಹುಟ್ಟಿದ ಬಳಿಕ ಒಂದು ಬಾರಿಯಾದರೂ ಮುಖ ನೋಡದ ತಂದೆ ಮಗನನ್ನು ಕರೆಸಿಕೊಳ್ಳುತ್ತಾನೆನ್ನುತ್ತೀಯ? ಅವನಿಗೆ ಈಗಾಗಲೇ ಅಲ್ಲೊಂದು ಮಗು ಹುಟ್ಟಿದೆಯಂತೆ. ಆದರೆ ನಾನು ಬೇರೆಯೊಬ್ಬರನ್ನು ವಿವಾಹವಾದರೆ ಅವರು ಮುನ್ನನನ್ನು ನನ್ನ ಬಳಿ ಬಿಡಲಾರರು. ಅವರ ಮನೆಯ ಮಗು ಇನ್ನೊಬ್ಬರ ಮನೆಯಲ್ಲಿ ಬೆಳೆಯುವುದು ಅವರ ಗೌರವಕ್ಕೆ ಕುಂದು. ಇವನ್ನೆಲ್ಲ ಯೋಚಿಸಿಯೇ ನಾನೀ ನಿರ್ಧಾರಕ್ಕೆ ಕೈಗೊಂಡಿದ್ದೇನೆ ಎನ್ನುತ್ತಿರುವಾಗಲೇ ಕಂಠ ಮತ್ತೊಮ್ಮೆ ಗದ್ಗದಿತವಾಯಿತು. ಸೆರಗನ್ನು ಕಣ್ಣೊರೆಸಿಕೊಂಡಳು. ತನ್ನೆದೆಯ ಮರುಭೂಮಿಯಲ್ಲಿ ಅದೇ ತಾನೇ ಅರಳಿ ಸುಗಂಧ ಬೀರುತ್ತಿದ್ದ ಹೂದೋಟಕ್ಕೆ ತನ್ನ ಕೈಯಾರೆ ಕಿಚ್ಚಿಟ್ಟಳು. ಫಾತಿಮಳ ಕಣ್ಣುಗಳೂ ತುಂಬಿದವು. ಕೊಂಚ ಹೊತ್ತು ಮೌನವಾಗಿದ್ದು ಆಕೆ ಬಳಿಕ, ನಫೀಜಾ, ಅಣ್ಣನೊಡನೆ ಏನು ಹೇಳಲಿ ಎಂದು ನೋವಿನಿಂದಲೇ ಕೇಳಿದಳು. ನಫೀಜಾ ತಲೆ ಎತ್ತಿ ಗೆಳತಿಯ ಮುಖ ನೋಡಿದಳು. ವಿಶ್ವದ ಎಲ್ಲ ನೋವುಗಳು ಮನೆ ಮಾಡಿಕೊಂಡಿದ್ದಂತಹ ಮುಖಭಾವ. ತನ್ನ ಸರ್ವಸ್ವವನ್ನು ಕಳೆದುಕೊಂಡಂತಹ ಸೋತ ಧ್ವನಿಯಲ್ಲಿ ಆಕೆ ಎಂದಳು. ಫಾತಿಮಾ, ಶಫಿಯುಲ್ಲನಿಗೆ ಪತ್ನಿಯೊಬ್ಬಳನ್ನು ಪಡೆಯಲು ಏನೂ ತೊಂದರೆಯಾಗದು. ಆದರೆ ಮುನ್ನಾಗೆ ಬೇರೆ ತಾಯಿ ದೊರೆಯಲಾರಳು ಎಂದು ಅವನೊಡನೆ ಹೇಳು. ನೀನು ಓರ್ವ ತಾಯಿಯಾಗಿದ್ದೀಯ. ನೀನೇ ಆ ಸ್ಥಾನದಲ್ಲಿದ್ದರೆ ಏನು ಮಾಡುತ್ತಿದ್ದೆ? ದಯವಿಟ್ಟು ನೀವೆಲ್ಲರೂ ನನ್ನನ್ನು ಅರ್ಥ ಮಾಡಿಕೊಳ್ಳಿ. ಇಬ್ಬರು ಮತ್ತೊಮ್ಮೆ ಚೆನ್ನಾಗಿ ಅತ್ತರು. ಗೆಳತಿಯ ವಿದಾಯ ಹೇಳಿ ಫಾತಿಮಾ ಮನೆಗೆ ಬಂದಳು. ಏನೇ ಫಾತು, ಅತ್ತಿಗೆಯನ್ನು ನೋಡಿದೆಯಾ ಎನ್ನುತ್ತಾ ಶಫಿಯುಲ್ಲಾ ನಗುತ್ತಾ ತಂಗಿಯನ್ನೆದುರುಗೊಂಡನು. ತಂಗಿಯ ಮುಖ ನೋಡಿದವನೇ ಆತನು ಸುಮ್ಮನೆ ನಿಂತು ಬಿಟ್ಟನು. ತಂಗಿಯ ಅತ್ತು ಕೆಂಪಗಾದ ಕಣ್ಣುಗಳು, ಕಣ್ಣೀರಿನಿಂದ ಮಲಿನವಾದ ಮುಖದ ಕಂಡೊಡನೆ ಆತನ ಮುಖಭಾವವು ಬದಲಾಯಿತು. ಏನಾಯಿತು ಫಾತಿಮಾ? ನಫೀಜಾ ಹುಷಾರಾಗಿದ್ದಾಳೆಯೇ? ಕುಗ್ಗಿದ ಧ್ವನಿಯಲ್ಲಿ ಕೇಳಿದನು ಆತ. ಹ್ಞೂ ಎನ್ನುತ್ತಾ ಆಕೆ ನಫೀಜಾ ಹೇಳಿದ್ದನ್ನೆಲ್ಲ ಅಣ್ಣನಿಗೆ ವಿವರಿಸಿದಳು. ಇಬ್ಬರು ಬಹಳ ಹೊತ್ತು ಮೌನವಾಗಿ ಕುಳಿತರು. ಬಳಿಕ ಶಫಿಯುಲ್ಲಾ, ಹೌದು, ಚಿಕ್ಕಂದಿನಲ್ಲಿ ಬೆಕ್ಕಿನ ಮರಿಗಳನ್ನು ತಾಯಿಯಿಂದ ಬೇರ್ಪಡಿಸಿದರೇನೆ ಕುಳಿತುಕೊಂಡು ಅಳುತ್ತಿದ್ದ ನಫೀಜಾ ಈಗ ತನ್ನ ಸ್ವಂತ ಮಗನನ್ನಗಲಿರುತ್ತಾಳೆಯೇ? ಆಕೆಯನ್ನು ನಾನು ಮೊದಲೇ ಅರ್ಥ ಮಾಡಿಕೊಳ್ಳಬೇಕಾಗಿತ್ತು ಎನ್ನುತ್ತಾ ಯೋಚನಾ ಮಗ್ನನಾದನು. ತನ್ನೊಲವಿನ ನಫೀಜಾ ಎಂದೆಂದಿಗೂ ತನ್ನಿಂದ ದೂರವಾಗಿದ್ದಾಳೆ ಎಂಬುದನ್ನು ಮನದಲ್ಲಿ ಬೇರೂರಿಸಿಕೊಳ್ಳಲು ಆತನು ಬಹಳ ಪ್ರಯತ್ನ ಪಡುತ್ತಿದ್ದನು. ಬಹಳ ಹಿಂದೆಯೇ ತನ್ನ ಹೃದಯದಲ್ಲೊಂದು ನುಸುಳಿ ಮೂಲೆಯಲ್ಲಿ ಅಡಗಿ ಕುಳಿತಿದ್ದ ಪುಟ್ಟ ಹುಡುಗಿಯನ್ನು ಅಲ್ಲಿಂದ ಹೊರತಳ್ಳುವುದು ಸುಲಭದ ಕೆಲಸವೇನೂ ಆಗಿರಲಿಲ್ಲ. ಭಾಗ್ಯಹೀನ ತಾನೋ ಆಕೆಯೋ ಎಂಬುದನ್ನು ನಿರ್ಧರಿಸಲು ಆತನಿಂದಾಗಲಿಲ್ಲ. ಈ ಪ್ರಕರಣದಿಂದ ಖುಷಿಪಟ್ಟವಳು ಅಮೀನಾ ಮಾತ್ರ. ಆಕೆ ಮಗನಿಂದ ಮಾತು ತೆಗೆದುಕೊಂಡಂತೆ ಮಗನಿಗೆ ಬೇರೆಡೆ.
ಸಂಬಂಧ ಕುದುರಿಸಿದಳು. ಆತನ ಪ್ರಾಯದವರೆಲ್ಲರೂ ಆಗಲೇ ತಂದೆಯಾಗಿದ್ದರು. ಶಫಿಯುಲ್ಲನನ್ನು ಇನ್ನೂ ಒಂಟಿಯಾಗಿ ಬಿಡಲು ಆಕೆಯಂತೂ ಸಿದ್ಧಳಿರಲಿಲ್ಲ. ಏನಾದರೂ ಸರಿ, ಈ ಬಾರಿ ನೀನು ವಿವಾಹವಾಗಲೇಬೇಕು ಎಂದು ಹಠ ಹಿಡಿದಳು. ಮಾತ್ರವಲ್ಲ, ಒಂದು ವಾರದೊಳಗೆ ವಧುವನ್ನು ನಿಶ್ಚಯಿಸಿಯೂ ಬಿಟ್ಟಳು. ಮತ್ತೆರಡು ವಾರಗಳಲ್ಲಿ ಶಫಿಯುಲ್ಲನ ವಿವಾಹ ನೆರವೇರಿತು. ಫಾತಿಮಾ ಬಹಳ ಒತ್ತಾಯ ಮಾಡಿದ್ದರಿಂದ ನಫೀಸಳು ಮದುವೆಗೆ ಹೋಗಿದ್ದಳು. ಅಲ್ಲಿ ಆಕೆ ಒಂದೆರಡು ಬಾರಿ ಶಫಿಯುಲ್ಲನ ದೃಷ್ಟಿಯನ್ನು ಸಂಧಿಸಬೇಕಾಯಿತು. ಎಂತಹ ನೋಟವನ್ನು ತನ್ನೆಡೆಗೆ ಎಸೆದಿದ್ದನು ಆತ! ಬೇಟೆಗಾರನ ಏಟು ತಿಂದ ಹಕ್ಕಿ ನೆಲದ ಮೇಲೆ ಬಿದ್ದು ವಿಲಿವಿಲಿ ಒದ್ದಾಡುತ್ತಿರುವಾಗ ನೋಡುವ ಅಸಹಾಯಕವಾದ ನೋಟವಾಗಿತ್ತು ಅದು. ಆ ಗಳಿಗೆಯಲ್ಲಿ ಅಪರಾಧಿ ಮನೋಭಾವದಿಂದ ಆಕೆಯ ದೃಷ್ಟಿ ಬೇರೆಡೆ ತಿರುಗಿತು. ಮುಖ ಕಪ್ಪಿಟ್ಟಿತು. ಅನ್ಯಮನಸ್ಕಳಾದ ಆಕೆಯ ಮುಂದೆ ಹೆಚ್ಚು ಹೊತ್ತು ಅಲ್ಲಿ ಕುಳಿತಿರಲಾಗಲಿಲ್ಲ. ಫಾತಿಮಳು ಅವಸರಪಡಿಸಿ ಅಡಿಗೆ ಮನೆಯಲ್ಲಿ ಊಟ ಮುಗಿಸಿಕೊಂಡು ಮಗನೊಡನೆ ಹೊರಟೇ ಬಿಟ್ಟಳು. ಶಫಿಯುಲ್ಲನ ಹೆಂಡತಿ ಬಂದಾಗ ಬಂದು ನೋಡಿಕೊಂಡು ಹೋಗುತ್ತೇನೆ, ಅಲ್ಲಾಹನು ಆತನಿಗೆ ಒಳ್ಳೆಯದು ಮಾಡಲಿ ಎನ್ನುತ್ತಾ ನಡೆದಳು. ಅವಳ ಹೃದಯ ಸರೋವರದಲ್ಲಿ ಬೀಸುತ್ತಿದ್ದ ಬಿರುಗಾಳಿಯನ್ನು ಆಕೆಯ ಬಾಳದೋಣಿ ಅಂಬಿಗನಿಲ್ಲದೆಯೇ ಮುಂದುವರಿಯುತ್ತಿತ್ತು. ಈಗ ಮುನ್ನ 10 ವರ್ಷದ ಹುಡುಗ. ಊರಿನ ಪ್ರಾಥಮಿಕ ಶಾಲೆಯಲ್ಲಿ ಕೊನೆಯ ತರಗತಿಯಲ್ಲಿದ್ದಾನೆ. 5 ವರ್ಷಗಳ ಹಿಂದೆ ಆತನನ್ನು ಶಾಲೆಗೆ ಸೇರಿಸಿದ ಮೊದಲ ದಿನ ತಾನು ಯಾವ ರೀತಿ ಚಡಪಡಿಸಿದ್ದೆ ಎಂಬುದು ನಫೀಸಳಿಗೆ ಚೆನ್ನಾಗಿ ನೆನಪಿದೆ. ಒಂದೆರಡು ಬಾರಿ ತಂದೆಯೊಡನೆ ವಾದಿಸಿದ್ದಳು. ಅವನನ್ನು ಶಾಲೆಗೆ ಸೇರಿಸಿದರೆ ನಾನು ಹೇಗೆ ಹೊತ್ತು ಕಳೆಯಲಿ, ಇನ್ನೊಂದು ವರ್ಷ ಹೋಗಲಿ, ಮುಂದಿನ ವರ್ಷ ಸೇರಿಸೋಣ ಎಂದು. ಆದರೆ ಈ ಬಾರಿ ಮೊಮ್ಮಗನನ್ನು ನೋಡಲು ಬಂದಿದ್ದ ಅಜ್ಜ ಮಹಮ್ಮದ್ ಹಾಜಿಯವರೊಡನೆ ಹೇಳಿಯೇ ಹೋಗಿದ್ದರು, ಈ ವರ್ಷ ಮಗುವನ್ನು ಶಾಲೆಗೆ ಸೇರಿಸಿ, ಈಗಿನ ಕಾಲದಲ್ಲಿ ಗಂಡು ಮಕ್ಕಳಿಗೆ ವಿದ್ಯೆ ಇಲ್ಲದಿದ್ದರೆ ಕಷ್ಟ ಎಂದು. ಈ ಮಾತು ಹಾಜಿಯವರಿಗೂ ಒಪ್ಪಿಗೆಯಾಗಿತ್ತು. ಶಫಿಯುಲ್ಲಾ ವಿದ್ಯೆ ಕಲಿತು ಮುಂದೆ ಬಂದಿದ್ದನ್ನು ಅವರು ಕಣ್ಣಾರೆ ಕಂಡಿದ್ದರಲ್ಲ. ಅವರು ಮಗಳನ್ನು ಸಂತೈಸಿದರು. ಮಗು ನಫೀಸಾ, ನಾವೆಲ್ಲೂ ನಿನ್ನ ಮಗನನ್ನು ಕೆಟ್ಟದಕ್ಕಾಗಿ ಹೇಳುತ್ತೇವೆಯೇ? ನೀನು ಮಗನಿಗಾಗಿ ಬದುಕನ್ನೇ ತ್ಯಾಗ ಮಾಡಿದ್ದೀಯ. ಮುಂದೆ ನಿನ್ನನ್ನು ಸಾಕಬೇಕಾದವನು ಅವನೇ ತಾನೆ. ಅವನ ತಂದೆಯ ಮನೆಯಿಂದ ಅವನಿಗೆ ಹೆಚ್ಚೇನೂ ದೊರೆತೀತೆಂದು ನನಗನಿಸುವುದಿಲ್ಲ. ಇಲ್ಲಿಯೂ ಕೂಡ ನಿನ್ನ ಪಾಲಿಗೆ ಅಧಿಕ ಆಸ್ತಿಯೇನೂ ದೊರೆಯದು. ಇನ್ನು ಮುಂದೆ ಇಲ್ಲಿ ಯಾವ ನಿಯಮ ಬರುತ್ತದೆಯೋ? ನೀನು ಬುದ್ಧಿವಂತೆ, ನಿನಗೆ ಇನ್ನೂ ಏನೂ ವಿವರಿಸಿ ಹೇಳಬೇಕಾಗಿಲ್ಲ ಅಲ್ಲವೇ ಎಂದ. ಮಗು ಶಾಲೆಗೆ ಹೊರಡುವಾಗ ನಫೀಸಾ ತಲೆಬಾಗಿಲವರೆಗೆ ಹೋದಳು. ಅವನೊಡನೆ ನೂರಾರು ಎಚ್ಚರಿಕೆಯ ಮಾತನ್ನು ಹೇಳಿದಳು. ಶಾಲೆಯ ಬಳಿ ಇರುವ ಕೊಳದ ಬಳಿ ಹೋಗಬೇಡ. ಬೇರೆ ಹುಡುಗರೊಡನೆ ಜಗಳವಾಡಬೇಡ. ಕಾಕನ ದನಗಳನ್ನು ಬಯಲಿನಲ್ಲಿ ಕಟ್ಟಿಹಾಕಿದ್ದರೆ ಅದರ ಬಳಿ ಹೋಗಬೇಡ. ಎಲ್ಲವನ್ನೂ ಹಾಯುವ ದನ ಅದು. ಗೇಟು ದಾಟಿದ ಮಗನನ್ನು ಕಣ್ಣು ಮರೆಯಾಗುವವರೆಗೂ ತಲೆಬಾಗಿಲಲ್ಲಿ ನಿಂತು ನೋಡುವಳು. ಮೊದಲ ಕೆಲವು ದಿನಗಳವರೆಗೂ ಮಗನು ಶಾಲೆಯಿಂದ ಬರುವವರೆಗೂ ಚಡಪಡಿಸುತ್ತಿದ್ದಳು.
ಬರುಬರುತ್ತಾ ಆಕೆಗೆ ಮನೆಯಲ್ಲಿ ಮಗನ ಗೈರು ಹಾಜರಿ ಅಭ್ಯಾಸವಾಯಿತು. ಮಗನು ಬರುವಷ್ಟರಲ್ಲಿ ಅವನಿಗೆ ಬೇಕಾದ ಅಡಿಗೆ ತಿಂಡಿ ಮಾಡಿಟ್ಟು ಆತನಿಗೆ ಕಾಯುವುದೇ ಈಕೆಯ ದಿನಚರಿಯಾಗಿತ್ತು. ಮುನ್ನ ಶಾಲೆಗೆ ಹೋಗಲು ಪ್ರಾರಂಭಿಸಿದ ಬಳಿಕ ಆತನ ಪ್ರಪಂಚ ಮಾತ್ರ ವಿಶಾಲವಾಗತೊಡಗಿತ್ತು. ತಾಯಿಯ ಸೆರಗು ಹಿಡಿದು ನಡೆಯುತ್ತಿದ್ದವನು ಶಾಲೆ, ಪುಸ್ತಕ, ಗೆಳೆಯರು, ಆಟ ಇವುಗಳಲ್ಲಿ ತಾಯಿಯ ಸೆರಗು ಹಿಡಿಯಲು ವೇಳೆ ಸಿಗುತ್ತಿರಲಿಲ್ಲ. ತಾಯಿಯ ಸಮಸ್ತವೂ ಮಗನೇ ಆಗಿದ್ದಂತೆ ಮಗನ ಸಮಸ್ತವೂ ತಾಯಿಯೇ ಆಗಿರಲಿಲ್ಲ. ತಾಯಿಯ ಪ್ರೀತಿಯಲ್ಲಿ ಕುಂದಿದೆ ಎಂದೇನಲ್ಲ. ಊಟ, ತಿಂಡಿ, ಬಟ್ಟೆ, ಸ್ನಾನ ಎಲ್ಲದಕ್ಕೂ ಈಗಲೂ ತಾಯಿಯನ್ನೇ ಆಶ್ರಯಿಸಿದ್ದನು. ಮನೆಗೆ ಬಂದೊಡನೆ ಅಮ್ಮ ಎಂದು ಕೂಗಿಕೊಂಡೇ ಒಳಗೆ ಬರುತ್ತಿದ್ದನು. ಆದರೆ ಮನೆಯ ಮಂದಿಯ ಆಟದ ಬಯಲಲ್ಲಿ ತನ್ನೊಡನಾಡುವ ಸ್ನೇಹಿತರ ಒಡನಾಟಕ್ಕೂ ತಾಯಿಯ ಒಡನಾಟಕ್ಕೂ ಇರುವ ವ್ಯತ್ಯಾಸವನ್ನು ಆ ಪೋರನು ಮನಗಂಡಿದ್ದನು. ತಾಯಿ ಎಂಬುದು ವಿಶಾಲವಾದ ತಂಪನ್ನಿರಿಯುವ ಮರ. ಅದರ ಆಶ್ರಯವಂತೂ ಆತನಿಗೆ ಬೇಕೇ ಬೇಕು. ಆದರೆ ಈ ತಾಯಿ ಈಗ ಆತನಿಗೆ ಬೇಕಾದ ಮನೋರಂಜನೆಯನ್ನು ಒದಗಿಸಲಾರಳಲ್ಲವೇ? ಆತನೊಡನೆ ಗುಡ್ಡ ಬಯಲು ಮುಂತಾದವುಗಳನ್ನು ಅಲೆಯಲಾರಳಲ್ಲ. ಮುನ್ನವು 5ನೇ ತರಗತಿಯ ಪರೀಕ್ಷೆ ಮುಗಿಸಿ ಬೇಸಿಗೆ ರಜೆಯು ಪ್ರಾರಂಭವಾಗಿತ್ತು. ಆತನು ತನ್ನ ಜೊತೆಯ ಹುಡುಗನೊಡನೆ ಕಾಡು ಗುಡ್ಡಗಳಲ್ಲಿ ಅಲೆಯಲು ಹೊರಟಿದ್ದನು. ಸಾಹೇಬರು ಮೊಮ್ಮಗನನ್ನು ನೋಡಲು ಊರಿಗೆ ಬಂದಿದ್ದರು. ನಫೀಜಳ ತಾಯಿ ಮುನ್ನನ ಅಜ್ಜ ಬಂದರು ಎಂದು ಹಲೀಮಳೆಂದಾಗ ಆಕೆ ವಿಶೇಷ ಆಸಕ್ತಿಯೇನೂ ತೋರಲಿಲ್ಲ. ಆತ ತನ್ನ ಮಗನಿಗೆ ಅಜ್ಜನಾದರೂ ಧಾರ್ಮಿಕವಾಗಿ ಮಾವ ಸೊಸೆಯೆಂಬ ಸಂಬಂಧ ಹಳಿಸಿ ಹೋಗಿಲ್ಲವಾದರೂ ಸಮಾಜದಲ್ಲಿ ಈ ಸಂಬಂಧಕ್ಕೆ ಈಗ ಏನೂ ಬೆಲೆ ಇಲ್ಲವಲ್ಲ. ಮೂರು ತಲಾಖ್ಗಳೊಡನೆ ಮಮತೆಯ ಸಂಬಂಧಗಳೆಲ್ಲವೂ ಕಳಚಿ ಹೋದವಲ್ಲ. ಕೆಲ ಹೊತ್ತು ಅಬ್ದುಲ್ ಸಾಹೇಬರೊಡನೆ ಮಾತನಾಡಿದ ಬಳಿಕ ಮಹಮ್ಮದ್ ಹಾಜಿಯವರು ಒಳಬಂದು ಮಗಳನ್ನು ಕರೆದರು. ನಫೀಜಾ, ಮುನ್ನನ ಅಜ್ಜ ಅದೇನೋ ಹೇಳುತ್ತಿದ್ದಾರೆ, ಕೇಳು ಬಾ. ನಫೀಜಾ ಕೈಗಂಟಿದ ಎಣ್ಣೆಯ ಜಿಡ್ಡನ್ನು ಒರೆಸಿಕೊಳ್ಳುತ್ತಾ, ಅದೇನೋ ನೀವೇ ಕೇಳಿಬಿಡಿ ಅಪ್ಪ ಎಂದಳು. ಇಲ್ಲಮ್ಮ, ನಿನ್ನೊಡನೆಯೇ ಹೇಳಬೇಕೆಂದುಕೊಂಡಿದ್ದಾರೆ ಎಂದು ತಂದೆ ಇನ್ನೊಮ್ಮೆ ಒತ್ತಾಯಿಸಿದಾಗ ಆಕೆ ಒಲ್ಲದ ಮನದಿಂದ ತಂದೆಯನ್ನು ಹಿಂಬಾಲಿಸಿ ಬಾಗಿಲ ಪರದೆಯ ಬಳಿ ನಿಂತಳು. ಮುದುಕರಿಬ್ಬರು ಕ್ಷಣಕಾಲ ಮಾತಿಲ್ಲದೆ ಮೌನವಾಗಿ ಕುಳಿತರು. ಬಳಿಕ ಹಾಜಿಯವರೇ ಹೆಚ್ಚಿನ ಪೀಠಿಕೆ ಇಲ್ಲದೆ ಮಾತು ಪ್ರಾರಂಭಿಸಿದರು. ನಫೀಜಾ, ಮುನ್ನನ ಅಜ್ಜನದೊಂದು ಕೋರಿಕೆಯಿದೆ. ನೀನೇನೂ ಬೇಜಾರು ಮಾಡಿಕೊಳ್ಳಬಾರದು. ನಾವೆಲ್ಲರೂ ಎಲ್ಲ ಮಾಡುವುದು ಮುನ್ನನ ಹಿತಕ್ಕಾಗಿ ತಾನೆ ಎಂದಾಗ ನಫೀಜಾ ಪಿಳಿಪಿಳಿ ಕಣ್ಣು ಬಿಟ್ಟಳು. ಈ ಮಾತುಗಳ ತಲೆಬುಡ ಆಕೆಗೆ ತಿಳಿಯಲೇ ಇಲ್ಲ. ಬಳಿಕ ಅಬ್ದುಲ್ ಸಾಹೇಬರು ಮಾತಿನ ಎಳೆಯನ್ನೆತ್ತುಕೊಂಡರು. ಮಗುವಿನ ಇಲ್ಲಿನ ವಿದ್ಯಾಭ್ಯಾಸ ಮುಗಿಯಿತಲ್ಲ ಮಗಳೇ, ಇನ್ನು ಅವನು ನಮ್ಮ ಮನೆಗೆ ಬಂದಿರಲಿ. ಅವನ ವಿದ್ಯಾಭ್ಯಾಸ ಮುಂದುವರಿಸಲು ಅಲ್ಲೇ ಅನುಕೂಲಕರವಾಗಿದೆ. ನಫೀಜಾ ಸಿಡಿಲೆರಗಿದಂತಾಗಿ ಚೇತನಾರಹಿತಳಾದಳು. ಈ ಅನಿರೀಕ್ಷಿತ ಆಘಾತದಿಂದ ಆಕೆ ತತ್ತರಿಸಿದಳು. ತುಟಿ ಬಿಳಿಚಿಕೊಂಡವು, ನಡುಗತೊಡಗಿದವು. ನೀವು ಏನ್ ಹೇಳ್ತಾ ಇದ್ದೀರಿ ಎಂದು ಕೇಳಿದಳು. ಧ್ವನಿ ಎಲ್ಲೋ ಗುಹೆಯೊಳಗಿನಿಂದ ಹೊರಟಂತಾಗಿತ್ತು. ಮುನ್ನನನ್ನು ವಿದ್ಯಾವಂತನಾಗಿ ಮಾಡಬೇಕೆಂದು ಅವನ ತಂದೆಯ ಇಷ್ಟ.
ಅವನು ನಮ್ಮಲ್ಲಿದ್ದು ಹೊಸದುರ್ಗದ ಶಾಲೆಗೆ ಸೇರಿಸಿ ವಾರಕ್ಕೊಮ್ಮೆ ನಿನ್ನ ಬಳಿ ಕಳಿಸುತ್ತೇವೆ ಎಂದರು ಸಾಹೇಬರು. ತಂದೆ? ಎಲ್ಲಿಯ ತಂದೆ? ಮುನ್ನ ನನ್ನ ಮಗ. 9 ತಿಂಗಳು ಹೊಟ್ಟೆಯಲ್ಲಿಟ್ಟು ಎಲ್ಲ ರೀತಿಯ ಮಾನಸಿಕ ದೈಹಿಕ ನೋವುಗಳನ್ನು ಸಹಿಸಿ ಅವನನ್ನು ಈ ಭೂಮಿಗೆ ತಂದು ಸಾಕಿ ಸಲಹಿದವಳು ನಾನು. ಅವನಿಗಾಗಿ ನಾನು ಎಲ್ಲವನ್ನೂ ತ್ಯಾಗ ಮಾಡಿದ್ದೇನೆ. ಅವನಿಲ್ಲದೆ ನಾನು ಬದುಕಲಾರೆ. ದಯವಿಟ್ಟು ಅವನಿಂದ ನನ್ನನ್ನು ಬೇರ್ಪಡಿಸಬೇಡಿ ಎಂಬ ಮಾತುಗಳು ಆಕೆಯ ಮನದಾಳದಿಂದ ಮೇಲೇರಿ ಬಂದಿದ್ದವು. ಆದರೆ ಈ ಯಾವ ಮಾತುಗಳು ಗಂಟಲಿನಿಂದ ಹೊರಬರಲಿಲ್ಲ. ನಾಲಿಗೆ ಮುಷ್ಕರ ಹೂಡಿದಂತಾಗುತ್ತಿತ್ತು. ಆದರೆ ಕಣ್ಣುಗಳು ಮಾತ್ರ ಮುಷ್ಕರ ಹೂಡದೆ ನಿರಾಧಾರೆಯನ್ನು ಹರಿಸತೊಡಗಿದವು. ಮಗಳ ಕಣ್ಣೀರನ್ನು ಕಂಡ ತಂದೆ ಎದ್ದು ಮಗಳ ಬಳಿ ಬಂದರು. ಮಗಳ ದುಃಖವನ್ನು ಕಂಡು ಅವರಿಗೆ ಗಂಟಲು ಕಟ್ಟಿದಂತಾಗಿತ್ತು. ಮಗು ನಫೀಸಾ, ನಾವೆಲ್ಲರೂ ಮಗುವಿನ ಭವಿಷ್ಯಕ್ಕೆ ಯಾವುದು ಒಳ್ಳೆಯದೋ ಅದನ್ನು ಮಾಡಬೇಕಾಗುತ್ತದೆ. ಇಲ್ಲಿದ್ದರೆ ಅವನು ಶಾಲೆಗೆ ಹೋಗಲು ತೊಂದರೆಯಾಗುವುದಿಲ್ಲವೇ? ನಿನ್ನಿಂದ ಅವನನ್ನು ಅಗಲಿಸುವ ಉದ್ದೇಶ ಅವರದ್ದಲ್ಲ. ಶಾಲೆಗೆ ರಜೆ ಇರುವಾಗಲೆಲ್ಲ ಅವನು ಇಲ್ಲೇ ಬಂದಿರುತ್ತಾನೆ ಎಂದು ಮೃದುವಾಗಿ ಹೇಳಿದರು. ಬೇಡ ಅಪ್ಪ, ಅವನಿಲ್ಲದೆ ಒಂದು ಕ್ಷಣವೂ ನಾನು ಬದುಕಿರಲಾರೆ. ಅವನು ಕಲಿತಿದ್ದು ಸಾಕು. ಅವನು ನನ್ನ ಕಣ್ಣ ಮುಂದಿರಲಿ, ನನಗೇನು ಬೇಡ ಎಂದು ಕಣ್ಣೊರೆಸಿಕೊಳ್ಳುತ್ತಾ ಗದ್ಗದ ಕಂಠದಿಂದ ನುಡಿದಳು. ಅಬ್ದುಲ್ ಸಾಹೇಬರು ನಡುವೆಯೇ ಬಾಯಿ ಹಾಕಿದರು. ಕಲಿತಿದ್ದು ಸಾಕು ಎಂದು ನೀನು ಹೇಳಿದರಾಯಿತೆ? ಮಗುವಿನ ಭವಿಷ್ಯವನ್ನು ನಿರ್ಧರಿಸಬೇಕಾದವನು ಅವನ ತಂದೆಯಲ್ಲವೇ? ನಾವೇನು ಮಗುವಿನ ಕೆಟ್ಟದ್ದಕ್ಕಾಗಿ ಹೇಳುತ್ತೇವೆಯೇ ಎಂದು ಕೊಂಚ ಗಡುಸಾಗಿಯೇ ನುಡಿದರು. ಮಾತುಕತೆ ನಯವಾದ ಹಾದಿ ಬಿಟ್ಟು ಒರಟು ಹಾದಿಗೆ ತಿರುಗುತ್ತಿರುವುದನ್ನು ಕಂಡು ಹಾಜಿಯವರು ಅವರ ಮಾತನ್ನು ನಡುವೆಯೇ ತಡೆದರು. ನಿಲ್ಲಿ ಸಾಹೇಬರೇ, ಸಹನೆ ಕಳೆದುಕೊಳ್ಳಬೇಡಿ. ನನ್ನ ನಫೀಸಾ ಅಷ್ಟು ಮೂರ್ಖಳೇನೂ ಅಲ್ಲ. ಮಗುವಿನ ಒಳಿತಿಗಾಗಿ ಅವಳು ಎಲ್ಲವನ್ನು ತ್ಯಾಗ ಮಾಡಬಲ್ಲಳು. ಈಗ ಒಂದೇ ಬಾರಿ ಮಗನನ್ನಗಲಿಸಬೇಕಾದರೆ ಅವಳಿಗೆ ದುಃಖವಾಗುತ್ತದೆ. ಅವಳು ನಿಧಾನವಾಗಿ ಯೋಚಿಸಲಿ. ನೀವು ಒಂದು ವಾರ ಕಳೆದು ಬನ್ನಿ ಎಂದು ಸಾಹೇಬರನ್ನು ಒಲಿಸಿ ಕಳುಹಿಸಿದರು. ಸಾಹೇಬರು ಮನೆಯಿಂದ ಹೊರಟು ಗೇಟಿನ ಬಳಿ ಬಂದಾಗ ಅಲ್ಲಿ ಮೊಮ್ಮಗನ ಭೇಟಿಯಾಯಿತು. ಜೇಬುಗಳ ತುಂಬ ಗೇರು ಬೀಜಗಳನ್ನು ತುಂಬಿಕೊಂಡು, ಅಂಗಿಯ ತುಂಬ ಗೇರು ಹಣ್ಣಿನ ಕಲೆ ಮಾಡಿಕೊಂಡು ಬರಿಗಾಲಿನಲ್ಲಿ ಊರೆಲ್ಲ ಅಲೆದು ಬಂದ ಮೊಮ್ಮಗನನ್ನು ಕಂಡು ಅವರಿಗೆ ವ್ಯಥೆಯಾಯಿತು. ಅವರು ಮೊಮ್ಮಗನ ಕೈ ಹಿಡಿದುಕೊಂಡು ನಡೆಯುತ್ತಾ ಆತನಿಗೆ ಬುದ್ಧಿವಾದ ಹೇಳುತ್ತಾ ಕಡುವಿನ ಬಳಿಯ ಚಹದಂಗಡಿಯತ್ತ ಹೆಜ್ಜೆ ಹಾಕಿದರು. ನೋಡಪ್ಪ, ಇಲ್ಲಿ ನಿನ್ನ ವಿದ್ಯಾಭ್ಯಾಸ ಮುಗಿಯಿತು. ಇನ್ನು ಬೆಳಗ್ಗೆ ಸಂಜೆ 3 3 ಗಂಟೆ ದೋಣಿಯಲ್ಲಿ ಕುಳಿತು ನಡೆದು ನೀನು ಹೊಸದುರ್ಗದ ಶಾಲೆಗೆ ಹೋಗುವುದು ತುಂಬ ಪ್ರಯಾಸದ ಕೆಲಸ. ಅದಕ್ಕಿಂತ ನೀನು ನಮ್ಮ ಮನೆಗೆ ಬಂದಿರಲಾಗದೆ? ನಿನ್ನಜ್ಜಿ, ನಾನು, ನಿನ್ನತ್ತೆ, ನಾವೆಲ್ಲರೂ ನಿನ್ನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇವೆ. ನಿನಗೆ ಬೇಕಾದ್ದನ್ನೆಲ್ಲ ನಾನು ತರಿಸಿಕೊಡುತ್ತೇನೆ ಎಂದು ಹುಡುಗನನ್ನು ಪುಸಲಾಯಿಸಿದರು. ಬೇಡಜ್ಜ, ಅಮ್ಮಂಗೆ ಬೇಜಾರಾದೀತು ಎಂದು ನಾನು ಬರುವುದಿಲ್ಲ ಹುಡುಗ ನಿರುತ್ಸಾಹದಿಂದ ನುಡಿದನು.
ಅಮ್ಮಗೆ ಯಾಕೆ ಬೇಜಾರು? ವಾರಕ್ಕೊಮ್ಮೆ ಬಂದು ಆಕೆಯನ್ನು ನೀನು ನೋಡಿ ಹೋಗಬಹುದು. ಈ ಹಳ್ಳಿ ಕೊಂಪೆಯಲ್ಲಿ ಏನಿದೆ ಹೇಳು? ಪಟ್ಟಣದಲ್ಲಾದರೆ ಆಗಾಗ ಸಿನಿಮಾ ನೋಡಬಹುದು, ಸರ್ಕಸ್ಸು ನೋಡಬಹುದು, ನಿನ್ನ ಚಿಕ್ಕಪ್ಪನ ಕಾರಿನಲ್ಲಿ ಓಡಾಡಬಹುದು. ನನ್ನಪ್ಪನಿಗೆ ಕಾರಿಲ್ಲವೇ? ಮುಗ್ಧ ಧ್ವನಿಯಿಂದ ಕೇಳಿದನು ಹುಡುಗ. ನಿನ್ನಪ್ಪನಿಗೆ ಬೊಂಬಾಯಿಯಲ್ಲಿ ಕಾರಿದೆ. ನೀನು ದೊಡ್ಡವನಾದ ಮೇಲೆ ಬೊಂಬಾಯಿಗೆ ಹೋಗಬಹುದು. ಅಲ್ಲಿ ನಿನಗೆ ತಂಗಿಯರಿದ್ದಾರೆ. ಈಗ ಚಿಕ್ಕಪ್ಪನ ಕಾರಿನಲ್ಲೇ ಶಾಲೆಗೆ ಹೋಗಬಹುದು. ದೊಡ್ಡವನಾದ ಮೇಲೆ ಡಾಕ್ಟರ್ ಆಗುವಂತೆ ಎಂದು ಹುಡುಗನಿಗೆ ಆಮಿಷ ಒಡ್ಡಿದರು. 10 ವರ್ಷದ ತುಂಟ ಹುಡುಗ ಆತ. ಒಂದು ನಿಮಿಷವೂ ಒಂದು ಕಡೆ ನಿಲ್ಲದ ಚಟುವಟಿಕೆಯಿಂದ ಓಡಾಡುತ್ತಿದ್ದಂತಹ ಸಿನಿಮಾ, ಸರ್ಕಸ್ಸು, ಕಾರು, ಬೊಂಬಾಯಿ ಮುಂತಾದ ವಿಷಯಗಳನ್ನೆಲ್ಲ ತರಗತಿಯ ಹುಡುಗನ ಮಧ್ಯದಲ್ಲಿ ಸಂಚರಿಸುತ್ತಿದ್ದ ಪದಗಳು. ಮುನ್ನ ಕೂಡ ಅವುಗಳೆಲ್ಲವೂ ಕುತೂಹಲಕಾರಿ ಬೆಳೆಸಿಕೊಂಡಿದ್ದವನು. ಈಗ ಅಜ್ಜ ಈ ಆಮಿಷಗಳನ್ನೆತ್ತಿಕೊಂಡು ಹುಡುಗನ ಕಣ್ಣೆದುರು ಬಣ್ಣ ಬಣ್ಣದ ಚಿತ್ರ ಬಿಡಿಸಿದಾಗ ಆತ ಸುಲಭವಾಗಿಯೇ ಅಜ್ಜನ ಬಲೆಗೆ ಬಿದ್ದನು. ನೋಡೋಣ ಅಜ್ಜ, ಅಮ್ಮನಿಗೆ ಕೇಳಿ ಹೇಳುತ್ತೇನೆ ಎಂದಾಗ ಆಗಲೇ ಅವರು ಚಹದಂಗಡಿ ತಲುಪಿದರು. ಗಾಳ ಮೀನಿನ ಗಂಟಲಿನಲ್ಲಿ ಸಿಕ್ಕಿಕೊಂಡಿದೆ ಎಂಬುದು ಸಾಹೇಬರಿಗೆ ಮನವರಿಕೆಯಾಯಿತು. ಯೋಚನಾಮಗ್ನನಾದ ಹುಡುಗನೊಡನೆ ಮುಂದಿನ ವಾರ ಬರುತ್ತೇನೆ, ಸಿದ್ಧವಾಗಿರು ಎನ್ನುತ್ತಾ ಚಹದಂಗಡಿಯಲ್ಲಿ ಚಹಾ ತಿಂಡಿ ಕೊಡಿಸಿ ದೋಣಿ ಹತ್ತಿದರು. ಮುನ್ನ ಓಡುತ್ತಾ ಮನೆಗೆ ಬಂದನು. ಅಜ್ಜನಂದ ಮಾತುಗಳನ್ನು ತಾಯಿಗೆ ತಿಳಿಸಬೇಕಾಗಿತ್ತು. ಆದರೆ ಮನೆಯಲ್ಲಿ ಕಂಡ ದೃಶ್ಯವೇ ಬೇರೆ. ಆತನ ಅಜ್ಜಿ ಅಜ್ಜನೊಡನೆ ಜಗಳವಾಡುತ್ತಿದ್ದರು. ಈಗ ಮೊಮ್ಮಗನ ನೆನಪಾಯಿತು ಆ ಹರಾಂಖೋರರಿಗೆ. ಹುಟ್ಟಿದ ಬಳಿಕ ಒಂದು ಬಾರಿಯಾದರೂ ಮಗನ ಮುಖ ನೋಡದವನಿಗೆ ಈಗ ನನ್ನ ಮಗ ಎಂದು ಹೇಳಲು ನಾಚಿಕೆಯಾಗಬೇಕಿತ್ತು. ಅಲ್ಲಿ ಈತನಿಗೆ ಹೆಂಡತಿಯಲ್ಲಿ ಗಂಡು ಮಕ್ಕಳಿಲ್ಲವಲ್ಲ. ಆದರೆ ಈಗ ಇವನನ್ನು ದಕ್ಕಿಸಿಕೊಳ್ಳಲು ಈ ಎಲ್ಲ ಪ್ರಯತ್ನ ಆಡುತ್ತಿದ್ದಾರೆ ಎಂದರು ನಫೀಜಳ ತಾಯಿ ಹಲೀಮಾ. ನಫೀಜ ಕೋಣೆಯಲ್ಲಿ ಮಲಗಿ ಮೌನವಾಗಿ ಕಣ್ಣೀರು ಸುರಿಸುತ್ತಿದ್ದಳು. ಮಗನನ್ನು ಕಂಡೊಡನೆ ಆತನನ್ನಪ್ಪಿಕೊಂಡು ನನ್ನನ್ನು ಬಿಟ್ಟು ಹೋಗಬೇಡ ಮಗು ಎಂದು ಗೊಳೋ ಎಂದು ಅಳತೊಡಗಿದಳು. ಹಲೀಮಾ ಮಗಳ ಬಳಿ ಬಂದು ಮಗಳನ್ನು ಸಂತೈಸತೊಡಗಿದಳು. ಮುನ್ನ ದಿಗ್ಭ್ರಮೆಗೊಂಡು ನಿಂತುಬಿಟ್ಟನು. ಮಹಮ್ಮದ್ ಹಾಜಿ, ನೀನು ಸುಮ್ಮನಿರು ಎಂದು ಪತ್ನಿಯನ್ನು ಗದರಿ ಮಗಳ ಬಳಿ ಬಂದು, ನಫೀಜಾ, ಮೂರ್ಖಳಂತಾಡುತ್ತೀಯೆಂದು ನಾನೆಂದುಕೊಂಡಿರಲಿಲ್ಲ. ಮಗುವಿನ ಹಿತದೃಷ್ಟಿಯಿಂದ ತಾನೇ ಅವರು ಕರೆದೊಯ್ಯುತ್ತಿರುವುದು. ಧರ್ಮದ ಪ್ರಕಾರ ಅವನಿಗೆ 7 ವರ್ಷಗಳಾದೊಡನೆ ಅವರು ಕರೆದೊಯ್ಯಬೇಕಿತ್ತು. ಆದರೆ ಹಾಗೇನೂ ಮಾಡಲಿಲ್ಲವಲ್ಲ. ಈಗಲೂ ಹುಡುಗನನ್ನು ನಮಗೆ ಕೊಡಿ ಎಂದೇನೂ ಅವರು ಹೇಳಲಿಲ್ಲವಲ್ಲ. ಅವನು ಎಲ್ಲಿದ್ದರೂ ತಾಯಿ ಮಕ್ಕಳ ಸಂಬಂಧ ಅಳಿಸಿ ಹೋದೀತೆ? ಇಷ್ಟು ವರ್ಷ ಸಾಕಿ ಸಲಹಿದ ತಾಯಿಯನ್ನು ಅವನು ಮರೆಯುತ್ತಾನೆಯೇ? ನೀನು ಮನಸ್ಸು ಕೊಂಚ ಗಟ್ಟಿ ಮಾಡಿಕೊ. ನಾವು ಮುನ್ನವನ್ನೇ ಕೇಳೋಣ. ಅವನಿಗಿಷ್ಟವಿಲ್ಲದಿದ್ದರೆ ಖಂಡಿತವಾಗಿಯೂ ನಾನವನನ್ನು ಕಳುಹಿಸುವುದು ಬೇಡ. ಅವನಿಗಿಷ್ಟವಿದ್ದರೆ ತಡೆಯುವುದು ಬೇಡ ಎಂದು ಮಗಳೊಡನೆ ನಯವಾಗಿ ನುಡಿದರು. ಎಲ್ಲವನ್ನು ನಾಳೆ ಯೋಚಿಸೋಣ. ಸುಮ್ಮನೆ ಮಗುವಿನ ಮನಸ್ಸಿಗೆ ನೋವುಂಟು ಮಾಡಬೇಡಿ ಎನ್ನುತ್ತಾ ಹೊರನಡೆದರು. ರಾತ್ರಿ ತಾಯಿಯ ಬಳಿ ಮಲಗಿದ್ದ ಮುನ್ನ, ಅಮ್ಮ, ನಾನು ಕಲಿತು ಡಾಕ್ಟರಾಗಬೇಕೆಂದು ಅಜ್ಜ ಹೇಳಿದರು ಎಂದನು. ಯಾವ ಅಜ್ಜ ಎಂದಳು ನಫೀಜ. ಮಾಂತೋಪಿನ ಅಜ್ಜ ಮುನ್ನ ಎಂದ.
ಇನ್ನೇನು ಹೇಳಿದ್ದಾರೆ ನಿನ್ನ ಅಜ್ಜ? ಅಸಹನೆಯಿಂದ ಕೇಳಿದಳು ನಫೀಜಾ. ಮುನ್ನ ತನ್ನ ಅಜ್ಜ ಹೇಳಿದ್ದನ್ನೆಲ್ಲ ತಾಯಿಗೆ ವಿವರಿಸಿದನು. ಬಳಿಕ, ಅಮ್ಮ, ನಾನು ಡಾಕ್ಟರಾದ ಬಳಿಕ ಅಜ್ಜಿ ಸೊಂಟ ನೋವಿಗೆ ಅಜ್ಜನ ಕೆಮ್ಮಿಗೆಲ್ಲ ನಾನೇ ಮದ್ದು ಕೊಡುತ್ತೇನೆ, ಆಗದೆ ಎಂದು ಕೇಳಿದನು. ಹೋ, ಆಗಲೇ ನೀನು ಡಾಕ್ಟರಾಗಬೇಕೆಂದು ತೀರ್ಮಾನಿಸಿಯೇ ಬಿಟ್ಟೆಯಾ? ಒಳ್ಳೆಯ ಬಲೆಯನ್ನೇ ಬೀಸಿದ್ದಾನೆ ನಿನ್ನ ಅಜ್ಜ ಎಂದು ಸಿಡುಕುತ್ತಾ ಯೋಚನಾಮಗ್ನಳಾದಳು. ತಂದೆಯ ಬುದ್ಧಿವಾದಗಳೆಲ್ಲ ಅವಳ ಕಿವಿಯಲ್ಲಿ ಮತ್ತೊಮ್ಮೆ ಮಾರ್ಧನಿಸಿದವು. ತಂದೆ ಹೇಳಿದ್ದೂ ಸರಿಯೇ. ತಾಯಿ ಮಕ್ಕಳ ಸಂಬಂಧವನ್ನು ಯಾರಿಂದಲಾದರೂ ಅಳಿಸಲಾದೀತೆ? ಅವನಿಗಾಗಿ ನಾನು ಎಲ್ಲವನ್ನೂ ತ್ಯಾಗ ಮಾಡಿದ್ದೇನೆ. ನನ್ನನ್ನು ಅಷ್ಟು ಚೆನ್ನಾಗಿ ಅರ್ಥ ಮಾಡಿಕೊಂಡು ತನಗಾಗಿ ಸರ್ವಸ್ವದ ಬಾಗಿಲನ್ನೇ ಶಫಿಯುಲ್ಲವನ್ನು ತಿರಸ್ಕರಿಸಿದೆ. ಮುನ್ನನ ಭವಿಷ್ಯಕ್ಕಾಗಿ ಅವನನ್ನೇ ದೂರವಿಡಬೇಕಾಯಿತಲ್ಲ. ಅವನಿಲ್ಲದೆ ಒಂಟಿಯಾಗಿ ಒಂದು ದಿನವನ್ನಾದರೂ ನಾನು ಕಳೆಯಬಲ್ಲನೆ? ಅವನಾದರೂ ನನ್ನನ್ನು ಬಿಟ್ಟು ಒಂದು ರಾತ್ರಿಯಾದರೂ ಕಳೆಯಬಲ್ಲನೆ? ತನಗೆ ಜ್ವರ ಬಂದಾಗಲೂ ತನ್ನ ಬಳಿ ಮಲಗುತ್ತಿದ್ದ ಹುಡುಗ ಈಗ ಬೇರೆಡೆ ಹೊಂದಿಕೊಳ್ಳಬಲ್ಲನೆ? ಅವನು ಅಲ್ಲಿರಲಾರನೆ? ನಾಲ್ಕೇ ದಿನಗಳಲ್ಲೇ ಹಿಂದಿರುಗುತ್ತಾನೆಯೇ? ಈ ಯೋಚನೆ ಬಂದೊಡನೆ ಆಕೆಯ ದುಗುಡ ಕೊಂಚ ಮರೆಯಾಯಿತು. ಈ ಕ್ಷಣದಲ್ಲಿ ಮನದಲ್ಲಿ ಕೊಂಚ ನೆಮ್ಮದಿ ಮೂಡಿದಂತಾಗಿ ಆಕೆ ನಿದ್ರಿಸಿದಳು. ಮುಂದಿನ ವಾರ ಅಬ್ದುಲ್ ಸಾಹೇಬರು ಬಂದಾಗ ಮುನ್ನನಂತೂ ಅಜ್ಜನಿಗಾಗಿ ಕಾಯುತ್ತಲೇ ಇದ್ದನು. ಪಟ್ಟಣದ ಬೆಡಗು ಅವನುಗಳನ್ನೆಲ್ಲ ಆಕರ್ಷಿಸತೊಡಗಿತ್ತು. ಡಾಕ್ಟರಾಗಿ ಸ್ಟೆಥೋಸ್ಕೋಪ್ ಕತ್ತಿನಲ್ಲಿ ಹಾಕಿಕೊಂಡು ತಿರುಗುವ ಕನಸನ್ನು ಅವನಾಗಲೇ ಕಾಣತೊಡಗಿದ್ದನು. ತನ್ನ ಗೆಳೆಯರನ್ನೆಲ್ಲ ಸೇರಿಸಿಕೊಂಡು ಅವರಿಗೆ ಈ ವಿಷಯಗಳನ್ನೆಲ್ಲ ವಿವರಿಸಿ ಅವರ ಕಣ್ಣಲ್ಲಿ ನಾಯಕನಾಗಿ ಮೆರೆಯಲು ತೊಡಗಿದನು. ಈಗ ಅಜ್ಜನೊಡನೆ ಹೊರಡುವುದರಲ್ಲಿ ಅವನಿಗೆ ವಿರೋಧ ಇರದೆ ಉತ್ಸಾಹದಿಂದಲೇ ಇದ್ದನು. ಮಗನ ನಡವಳಿಕೆಯನ್ನು ಕಂಡು ತೀರ ನೊಂದುಕೊಂಡಳು ತಾಯಿ. ತಾಯಿ ಅವನಿಗಾಗಿ ಇಷ್ಟೆಲ್ಲ ಕಷ್ಟಪಟ್ಟು ವಾತ್ಸಲ್ಯದ ಹೊಳೆಯನ್ನೇ ಹರಿಸಿದ್ದರೂ ಅವನು ಮಾತ್ರ ಇಂದು ತನ್ನನ್ನಗಲಿ ಹೋಗಲು ಯಾವ ವಿರೋಧವನ್ನೂ ತೋರದೆ ಸಿದ್ಧನಾದನಲ್ಲ. ರೆಕ್ಕೆ ಬಲಿತ ಮರಿಹಕ್ಕಿ ಗೂಡು ಬಿಟ್ಟು ಹಾರಿ ಹೋದೀತೆಂದು ಫಾತಿಮಾ ತನ್ನನ್ನು ಎಚ್ಚರಿಸಿದಾಗ ತನಗದು ಅರ್ಥವಾಗಲೇ ಇಲ್ಲ. ನೀನು ಹೆಣ್ಣಾದರೂ ಆಗಿದ್ದರೆ ನನ್ನ ಬಳಿಯೇ ಇರುತ್ತಿದ್ದೆ. ನೀನು ಗಂಡಾಗಿ ನಾನು ಹಾಳಾದೆ ಎಂದು ನಫೀಜಾ ಮಗನೊಡನೆ ರೇಗಿದಳು. ಆದರೆ ಅಜ್ಜನೊಡನೆ ಹೊರಡಲು ತುದಿಗಾಲಿನಲ್ಲಿ ನಿಂತಿದ್ದ ಮುನ್ನನನ್ನು ತಡೆದು ನಿಲ್ಲಿಸಲು ಆಕೆಯಿಂದ ಸಾಧ್ಯವಾಗಲೇ ಇಲ್ಲ. ಮುಂದಿನ ವಾರ ಅವನನ್ನು ನಾನೇ ಕರೆದುಕೊಂಡು ಬರುತ್ತೇನೆ ಎಂದು ಅಬ್ದುಲ್ ಸಾಹೇಬರು ನಫೀಜಾಳಿಗೆ ಭರವಸೆ ನೀಡಿದರು. ತನ್ನ ಮಗನು ತನ್ನ ದೇಹದ ಒಂದು ತುಣುಕು ಅಜ್ಜನೊಡನೆ ಹೋಗುತ್ತಿರುವುದನ್ನು ನಫೀಜಾ ತಲೆಬಾಗಿಲಿನಲ್ಲಿ ನಿಂತು ನೋಡಿದಳು. ಅವರು ಕಣ್ಮರೆಯಾದ ಬಳಿಕವೂ ಬಹಳ ಹೊತ್ತು ಆಕೆ ಅಲ್ಲಿಯೇ ನಿಂತಿದ್ದಳು. ಬಳಿಕ ಹಲೀಮಾ ಬಂದು ಮಗಳನ್ನು ಸಂತೈಸಿದರು. ಹೋಗು ಮಗು, ಹೋಗಿ ನಮಾಜ್ ಮಾಡು. ಮಗುವಿಗೆ ಒಳ್ಳೆಯದಾಗಲಿ ಎಂದು ಅಲ್ಲಾಹುನಲ್ಲಿ ಬೇಡಿಕೊ. ಈಗ ಮಾತ್ರ ನಫೀಜಾಳ ದುಃಖ ಕಟ್ಟೆಯೊಡೆಯಿತು. ತಾಯಿಯನ್ನು ತಬ್ಬಿಕೊಂಡು ಮನ ಹಗುರಾಗುವವರೆಗೂ ಅತ್ತೇ ಬಿಟ್ಟಳು ನಫೀಜಾ. ಕತೆ ಮುಂದುವರಿಯುತ್ತದೆ ಸ್ನೇಹಿತರೆ. ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.